ಎಲ್ರಿಗೂ ನಮಸ್ಕಾರ, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸಬ್ರ ನೋಡ್ತಾ ಇದ್ದು ನಿಮ್ಮ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ. Let's go.
ನೋಡಿ, ಇವತ್ತು ನಮ್ಮ ಮರಿಗಳಿಗೆ 10 ದಿನ ಕಂಪ್ಲೀಟ್ ಆಗಿದೆ. ಹಾಗಾಗಿ ಜಾಗವನ್ನು ಕೊಡಬೇಕು, ಜಾಗ ಜಾಸ್ತಿ ಕೊಡಬೇಕು. ಯಾಕಂತೇಳಿದರೆ ಟೈಟ್ ಆದರೆ ಮಾರ್ಟಾಲಿಟಿ ಸ್ಟಾರ್ಟ್ ಆಗ್ತಾ ಹೋಗ್ತದೆ. ಹಾಗಾಗಿ ಮಳೆಗಾಲ ಅಲ್ಲ, ಹಾಗಾಗಿ 10 ದಿನದವರೆಗೂ ತುಂಬ ಜಾಗ ಕೊಡಲಿಕ್ಕೆ ಆಗೋದಿಲ್ಲ. ಅದೇ ಬೇಸಿಗೆ ಆಗಿದ್ದರೆ ಇವಾಗ 10 ದಿನಕ್ಕೆ 50 ಅಲ್ಲ 60% ಶೆಡ್ಡನ್ನು ಕವರ್ ಮಾಡ್ಬೋದಿತ್ತು, ಬಿಡ್ಬೋದು ಮರಿಗಳನ್ನು. ಬಟ್ ಮಳೆಗಾಲ ಆದ್ದರಿಂದ ತುಂಬ ಚಳಿ ಇರ್ತದೆ, ಹಾಗಾಗಿ ಮರಿಗಳನ್ನು ಜಾಗ ಕೊಡಲಿಕ್ಕೆ ಆಗೋದಿಲ್ಲ. ಆದಷ್ಟು ನಾವು ಬ್ರೂಡಿಂಗನ್ನು ಟೈಟಾಗಿ ಬ್ರೂಡಿಂಗ್ ಮಾಡಬೇಕಾಗ್ತದೆ. ಲೂಸಾಗಿ ಬ್ರೂಡಿಂಗ್ ಮಾಡಿದರೆ ಮರಿಗಳಿಗೆ ಎಫೆಕ್ಟ್ ಆಗ್ತದೆ, ಮಾರ್ಟಿಲಿಟಿಗೆ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಹೋಗ್ತದೆ, ಮಾರ್ಟಿಲಿಟಿ ಆಗ್ತದೆ. ನೋಡಿ, ನಾವು ಮರಿಗಳಿಗೆ ಜಾಗ ಕೊಡ್ತಾ ಹೋಗ್ಬೇಕಾದ್ರೆ ಉಮ್ಮಿಯನ್ನು ಈ ರೀತಿ ನೆಲದ ಮೇಲೆ ಸುರಿದು ಬಿಟ್ಟು ಕಾಲಲ್ಲಿ ಆ ಕಡೆ ಈ ಕಡೆ ಇದು ಮಾಡಿಬಿಟ್ರೆ, ಸ್ಪ್ರೆಡ್ ಮಾಡಿಬಿಟ್ಟಿದ್ರೆ ಮತ್ತು ಅವು ಓಡಾಡುವಾಗ ಒಂದು 5 ನಿಮಿಷದಲ್ಲಿ ಓಡಾಡಿದರೆ ಇದು ಲೆವೆಲ್ ಬೆಡ್ ಆಗ್ತದೆ. ಹಾಗೆ ನಾವೇ ಲೆವೆಲ್ ಮಾಡಿ ಕೊಡಬೇಕಂತಿಲ್ಲ. ನೋಡಿ, ಈ ಥರ ಸ್ಪ್ರೆಡ್ ಮಾಡಿ ಬಿಟ್ಬಿಡಬೇಕು. ಆಮೇಲೆ ಇವಾಗ ಮ್ಯಾನುವಲ್ ಡ್ರಿಂಕರು ನೀರಿಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಕೋಳಿ ದೊಡ್ಡದಾಗ್ತಾ ಹೋದಾಗ ತುಂಬ ನೀರು ಕುಡಿತದೆ. ಹಾಗಾಗಿ ಆಟೋಮೆಟಿಕ್ ಡ್ರಿಂಕರನ್ನು ಕೊಡ್ತಾ ಹೋಗಬೇಕು. ಇವತ್ತು 10ನೇ ದಿನ, ಇನ್ನು 2 ದಿನ ಮಾತ್ರ ಮ್ಯಾನುವಲ್ ಡ್ರಿಂಕರಲ್ಲಿ ನೀರಿಡುವಂಥದ್ದು, ಮತ್ತು ಇಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ದಿನ ಜಾಸ್ತಿ ಆದಂಗೆ ನೀರು ಕುಡಿಯೋದು ಜಾಸ್ತಿ ಆಗ್ತದೆ, ಫೀಡ್ ಇಂಟೇಕ್ ಜಾಸ್ತಿ ಆದಾಗೆ ನೀರು ಕೂಡ ಜಾಸ್ತಿ ಕುಡಿತದೆ. ಫಾರ್ ಎಕ್ಸಾಂಪಲ್, ಈಗ 1 ಗ್ರಾಮ್ ಫೀಡ್ ತಿಂದರೆ ಬೇಸಿಗೆಯಲ್ಲಾದರೆ 3 ml ನೀರು ಬೇಕಾಗ್ತದೆ. ಇವಾಗ 2 ml ನೀರಂತೂ ಬೇಕೇ ಬೇಕು. ಹಾಗಾಗಿ ಈಗ 50 kg feed ಹೋದರೆ 100 ಲೀಟ್ರ್ ನೀರು ಕುಡಿತವೆ. ಹಾಗೆ ನೋಡಿ, ಈ ರೀತಿ ಮಾರ್ಟಲಿಟಿ ಕಾಮನ್ ಆಗಿ ಆಗ್ತಾ ಇರ್ತದೆ. ದಿನಕ್ಕೆ ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿದರೂ 1000ಕ್ಕೆ ಒಂದು ಮರಿ ಅಂತೂ ಖಂಡಿತವಾಗಿ ಸಾಯ್ತದೆ. ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳಲಿಕ್ಕಾಗೋದಿಲ್ಲ, ದಿನಕ್ಕೆ 10 ಹೋದರೂ ಹೋಗ್ಬೋದು, 20 ಹೋದರೂ ಹೋಗ್ಬೋದು. ಹಾಗೆ ಟೋಟಲಿ ಒಂದು 45 ಡೇಸ್ ಇವಾಗ ಪೀರಿಯಡಲ್ಲಿ ಕಾಮನ್ ಆಗಿ ಒಂದು 3 to 5% mortality ಬಂದೇ ಬರ್ತದೆ. ಎಷ್ಟೇ ಚೆನ್ನಾಗಿ ಸಾಕಲಿ, ಏನೇ ಮಾಡಿದರೂ 3 to 5% mortality rate ಇದ್ದೇ ಇರ್ತದೆ. ಬಟ್ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಉಂಟು, ಇವಾಗ ಬ್ರೂಡಿಂಗಲ್ಲಿ ಸಹ ಕರೆಕ್ಟಾಗಿ ಬ್ರೂಡಿಂಗ್ ಮಾಡಲಿಲ್ಲ ಆ ರೀತಿಯಾಗಿ, ಅಥವಾ ತುಂಬ ಲಿಟ್ಟರ್ ಅಂತೇಳಿದರೆ ಈ ಗೊಬ್ಬರ ತುಂಬ ಒದ್ದೆಯಾಗಿ ಆ ರೀತಿಯೆಲ್ಲ ಆದರೆ ಮಾರ್ಟಲಿಟಿ ಪರ್ಸೆಂಟೇಜ್ ಹೈಕ್ ಆಗ್ತಾ ಹೋಗ್ತದೆ. ಅಂದರೆ ನಮ್ಮ ಮೇಲೆ ಡಿಪೆಂಡು, ನಾವು ಹೇಗೆ ಅದನ್ನು ಕೇರ್ ತಗೊಂಡು ನೋಡ್ಕೊಳ್ತೀವಿ ಆ ರೀತಿ ನಮಗೆ ರಿಸಲ್ಟ್ ಬರ್ತಾ ಹೋಗ್ತದೆ. ಎಲ್ಲಿಯಾದರೂ ನಾವು ನೆಗ್ಲೆಕ್ಟ್ ಮಾಡಿದರೆ ಮಾರ್ಟಲಿಟಿ ಫಸ್ಟ್ ಡೇಯಿಂದನೇ ಜಾಸ್ತಿ ಆಗ್ತಾ ಹೋಗ್ತದೆ, ಮಾರ್ಟಲಿಟಿ ಆಗ್ತಾ ಹೋಗ್ತದೆ. ನಾವು ಹೇಳಿದಷ್ಟು ಗ್ರೋತ್ ಬರೋದಿಲ್ಲ. ನೀರು ಕೂಡ ಹಾಗೆ, ಅದರಲ್ಲಿ ಏನಾದರೂ ಪಾಚಿ ಕಟ್ಟಲಿಕ್ಕೆ ಬಿಡಬಾರ್ದು, ಕರೆಕ್ಟಾಗಿ ವಾಶ್ ಮಾಡ್ತಾ ಇರಬೇಕು. ಅದರಲ್ಲಿ ನೀರಿಡುವಂತಹ ಪಾತ್ರೆ ಆಗಿರ್ಬೋದು, ಡ್ರಿಂಕರ್ ಆಗಿರ್ಬೋದು, ಅದರಲ್ಲಿ ಏನಾದರೂ ಪಾಚಿ ಕಟ್ಕೊಂಡು ಸರಿಯಾಗಿ ವಾಶ್ ಮಾಡಿಲ್ಲ ಅಂತೇಳಿದರೆ ಅದಕ್ಕೆ CRD ಅಂತ ಹೇಳಿದರೆ, ಈಗ ನಮಗೆ ಹೇಗೆ ಕಫ ಆಗ್ತದೆ, ಕೋಳಿಗಳಿಗೂ ಕೂಡ ಅದೇ ರೀತಿ ಕಫ ಆಗ್ತಾ ಹೋಗ್ತದೆ. ಕಫ ಆದರೆ ಏನಾಗ್ತದೆ ಅಂತ ಹೇಳಿದರೆ ಆಟೋಮೆಟಿಕ್ಲಿ ಫೀಡ್ ಇಂಟೇಕ್ ಕಡಿಮೆ ಆಗ್ತದೆ. ಅಂತೇಳಿದರೆ ಫುಡ್ ತಿನ್ನೋದಿಲ್ಲ, ಫುಡ್ ತಿಂದಿಲ್ಲ ಅಂತ ಹೇಳಿದರೆ ವೀಕ್ ಆಗ್ತಾ ಹೋಗ್ತದೆ, ಬಾಡಿ ವೆಯ್ಟ್ ಲಾಸ್ ಆಗ್ತದೆ, ತುಂಬ ಸಮಸ್ಯೆ ಆಗ್ತದೆ. ಹಾಗೆ ಟೋಟಲಿ ಬ್ಯಾಚೇ ಕೊಲ್ಯಾಪ್ಸ್ ಆಗುವ ಚಾನ್ಸಸ್ ಕೂಡ ಇರ್ತದೆ. CRD ತುಂಬ ಡೇಂಜರು. ನಾನಿವಾಗ 10 ದಿನ ಆಯಿತು ಸಾಕು ಬ್ರೂಡಿಂಗ್ ಸಾಕಂತ ಎಲ್ಲ ಬ್ರೂಡ್ರೆಲ್ಲ ಸೈಡಿಗೆ ಇಡ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಇವಾಗ ಮಳೆ ಇತ್ತು, ಸಡನ್ಲಿ ವೆದರ್ ಚೇಂಜ್ ಆಯಿತು ಅಂತೇಳಿದರೆ 2 ಡೇಸಿಂದ ಬಿಸಿಲು ಸ್ಟಾರ್ಟ್ ಆಗಿದೆ. ಹಾಗೆ ಆಗೊಮ್ಮೆ ಈಗೊಮ್ಮೆ ಮಳೆ ಬರ್ತಾ ಉಂಟು, ಬಟ್ ಕಂಟಿನ್ಯೂಯಸ್ ಮಳೆ ಇಲ್ಲ. ವೆದರ್ ಸಡನ್ಲಿ ಚೇಂಜ್ ಆದಾಗ ನಾವು ತುಂಬ ಹೀಟ್ ಕೊಡಬಾರ್ದು, ಯಾಕಂತ ಹೇಳಿದರೆ ಟೆಂಪ್ರೇಚರ್ ಆಲ್ರೆಡಿ ಹೀಟ್ ಇರ್ತದೆ. ಮತ್ತು ನಾವು ತುಂಬ ಹೀಟ್ ಕೊಡ್ತಾ ಹೋದರೆ ಮರಿಗಳಿಗೆ ಡಿಹೈಡ್ರೇಷನ್ ಆಗ್ತದೆ, ಅದು ಕೂಡ ಸಮಸ್ಯೆನೇ. ಹಾಗಾಗಿ ಸಾಕಾಗ್ತದೆ, 10 ದಿನ ಬ್ರೂಡಿಂಗ್ ಕೊಟ್ಟರೆ ಸಾಕು. ತುಂಬ ಚಳಿ ಅಥವಾ ತುಂಬ ಹೆವಿ ರೈನೆಲ್ಲ ಇದ್ದರೆ ಒಂದು 12-13 ಡೇಸ್ ಎಲ್ಲ ಕೊಡಬೇಕಾಗ್ತದೆ. ಇಲ್ಲ ಅಂತೇಳಿದರೆ ನಾವು 10 ಡೇಸ್ಗೆ ಸ್ಕಿಪ್ ಮಾಡ್ಬೋದು. ಹಾಗಾಗಿ ನಾನು 10 ಇವತ್ತಿಗೆ ಸ್ಕಿಪ್ ಮಾಡಿಬಿಟ್ಟು ಬ್ರೂಡಿಂಗ್ ಎಲ್ಲ ತೆಗೆದು ಸೈಡಿಗಿಟ್ಟು ಮರಿಗಳಿಗೆ ಫ್ರೀಯಾಗಿ ಅಂತೇಳಿದರೆ ಇವಾಗ ನಂದು 100% ಶೆಡ್ಡಲ್ಲಿ ಒಂದು 60% ಜಾಗ ಅವಕ್ಕೆ ಕೊಡ್ತಾ ಇದ್ದೀನಿ ಫ್ರೀಯಾಗಿ ಓಡಾಡಿದರೆ. ಇಲ್ಲ ಅಂತೇಳಿದರೆ ಇವಾಗಲೂ ನಾವು ತುಂಬ ಟೈಟ್ ಇಟ್ಟರೆ ಅಲ್ಲಿ ಅಮೋನಿಯಾ ಕ್ರಿಯೇಟ್ ಆಗ್ತದೆ. ಅಮೋನಿಯಾ ಕ್ರಿಯೇಟ್ ಆಗಿಬಿಟ್ಟು ಬರ್ಡ್ಸ್ ಮಾರ್ಟಲಿಟಿ ಜಾಸ್ತಿ ಆಗ್ತದೆ, ಅದು ಕೂಡ ಸಮಸ್ಯೆನೇ. ಹಾಗಾಗಿ ಅವಕ್ಕೆ ಆದಷ್ಟು ಫ್ರೀ ಜಾಗ ಕೊಟ್ಬಿಡಬೇಕು.
ನೋಡಿ, ಆವಾಗ ಹಾಕಿದ ಉಮ್ಮಿ ಒಂದೆರಡು ಸಲ ಮರಿ ಆ ಕಡೆ ಈ ಕಡೆ ತಿರುಗಾಡೋದ್ರೊಳಗೆ ಟೋಟಲ್ ಲೆವೆಲ್ ಆಗಿಬಿಡ್ತದೆ. ಹಾಗಾಗಿ ನಾವೇನು ಲೆವೆಲ್ ಮಾಡಬೇಕಂತ ಏನಿಲ್ಲ, ಜಸ್ಟ್ ಸ್ಪ್ರೆಡ್ ಮಾಡಿಬಿಟ್ರೆ ಸಾಕಾಗ್ತದೆ, ಅದು ಲೆವೆಲ್ ಆಗ್ತಾ ಹೋಗ್ತದೆ ಕೋಳಿ ತಿರುಗಾಡುವಾಗ. ಈಗ ನಾವು ಇದು ಫೀಡ್ ಹಾಕ್ತಾಯಿದ್ವಿ. ಫೀಡ್ ಅಂತೇಳಿದರೆ ಇವಾಗ ಇನ್ನೊಂದು 12 ಡೇಸ್ವರೆಗೆ ಮಾತ್ರ ಈ ಚಿಕ್ಕ ಬೇಬಿ ಫೀಡರನ್ನು, ಬೇಬಿ ಫೀಡರ್ ಮತ್ತು ಈಗ ಮ್ಯಾನುವಲ್ ಡ್ರಿಂಕರ್ ಉಂಟಲ್ಲ, ಇದು ಬೇಬಿ ಡ್ರಿಂಕರ್ ಅಂತ ಇದನ್ನು ಇಡ್ತೀವಿ. ಆಮೇಲೆ ಇದನ್ನು ಟೋಟಲ್ ಆಗಿ ರಿಮೂವ್ ಮಾಡಬೇಕು. ಆಮೇಲೆ ದೊಡ್ಡ ಫೀಡರ್ ಬರ್ತದೆ ನೋಡಿ, ಈ ರೀತಿ ಫೀಡರನ್ನು ಇಡಬೇಕು. ಇವಾಗ ನಾವು ಜಾಗ ಜಾಸ್ತಿ ಮಾಡಿ ಜಾಗಕ್ಕೆ ಸ್ಪೇಸ್ ಉಂಟಲ್ಲ, ಅದಕ್ಕೆ ಈ ಥರ ದೊಡ್ಡ ಫೀಡರನ್ನು ಇಡ್ತಾ ಹೋಗೋದು. ಆಮೇಲೆ 12 ದಿನ ಆದ ನಂತರ ಚಿಕ್ಕ ಫೀಡರನ್ನ ತೆಗೆದು ಟೋಟಲಿ ದೊಡ್ಡ ಫೀಡರನ್ನೇ ಕೊಡ್ತಾ ಹೋಗುವಂಥದ್ದು. ಹಾಗೆ ನೋಡಿ, ಇದು ನನ್ನದು 130 ಫೀಟ್ ಶೆಡ್ ಲೆಂತು. ಇದರಲ್ಲಿ ನಾವು ಇವಾಗ ಒಂದು 60% ಶೆಡ್ಡಿಗೆ ಇವತ್ತು 10ನೇ ದಿನಕ್ಕೆ ಮರಿ ಬಿಟ್ಟಿದ್ದೇನೆ. ಇವಾಗ ಫುಲ್ ಶೆಡ್ ಹೋಗುವಾಗ ಮಳೆಗಾಲ ಆದ್ದರಿಂದ ಒಂದು 20 ಡೇಸ್ ಆಗ್ತದೆ ಫುಲ್ ಶೆಡ್ಡು ಕವರ್ ಆಗೋದ್ರೊಳಗೆ. ಇನ್ ಕೇಸ್ ನಾವು ಸಮ್ಮರಲ್ಲಿ ಆದರೆ ಒಂದು 14-15 ಡೇಸ್ಗೂ ಬಿಡ್ಬೋದು, ಯಾಕೆಂದರೆ ತುಂಬ ಸೆಕೆ ಇರ್ತದೆ, ಬಿಟ್ಟು ಬಿಡ್ಬೋದು. ಬಟ್ ಇವಾಗ ಮಳೆಗಾಲ ಆದ್ದರಿಂದ ಅಷ್ಟು ಬೇಗ ಬಿಡುವಂಥ ನೆಸೆಸಿಟಿ ಇಲ್ಲ. 20-21 ಡೇಸ್ಗೆ ಬಿಟ್ಟರು ಪರವಾಗಿಲ್ಲ, ನಡೀತದೆ. ಹಾಗೆ ಇನ್ನು ಇವಾಗ ಡೈಲಿ ಅಥವಾ 2 ಡೇಸ್ಗೊಮ್ಮೆ ಎರಡೆರಡು ಫಿಲ್ ಎರಡೆರಡು ಒಂದು 10-20 ಫೀಟ್ ಆ್ಯಡ್ ಮಾಡ್ತಾ ಹೋಗೋದು. ಹಾಗಾಗಿ ಒಂದು 20-21 ಡೇಸ್ಗೆ ಫುಲ್ ಶೆಡ್ ಕವರ್ ಆಗ್ತದೆ ಮರಿ. ಇವತ್ತಿಗೆ 10ನೇ ದಿನ, 10ನೇ ದಿನದಿದು ಬಾಡಿ ವೆಯ್ಟ್ ಬಂದುಬಿಟ್ಟು ಒಂದು 300 ಗ್ರಾಮ್ವರೆಗೆ ಬಂದಿರ್ತದೆ. 10 ದಿನದಲ್ಲಿ ಒಂದು 250 ಗ್ರಾಮ್ ಗೈನ್ ಆಗಿರ್ತದೆ. ಬರುವಾಗ 40 ಗ್ರಾಮ್ ಇರ್ತದೆ. 9 ದಿನದಲ್ಲಿ ಇಷ್ಟು ಒಂದು 1/4 kg ಅಪ್ಪಾಗಿರ್ತದೆ. ಹಾಗೆ ನೋಡಿ, ಇದು ಬ್ರೂಡಿಂಗ್ ಮಾತ್ರ ತೆಗೆದಿರುವಂಥದ್ದು, ಸೈಡ್ ಕರ್ಟನ್ ತೆಗೆದಿಲ್ಲ, ಯಾಕೆಂದರೆ ಬಿಟ್ಬಿಟ್ಟಿದ್ದೇನೆ. ಯಾಕೆಂದರೆ ರೈನಿ ಸೀಸನ್ ಅಲ್ಲ, ಯಾವಾಗ ಮಳೆ ಬರ್ತದೆ, ತುಂಬ ಗಾಳಿ ಮಳೆ ಬಂದರೆ ಸ್ವಲ್ಪ ಡೇಂಜರ್. ಯಾಕೆಂದರೆ ಗಾಳಿ ಬಂದಾಗ ಮಳೆ ನೀರು ಒಳಗೆ ಬರ್ತದೆ. ಅದಕ್ಕಾಗಿ ಒಂದು 2 ಡೇಸ್ ಈ ಕರ್ಟನ್ ಇಡ್ತೇನೆ. ಯಾಕಂತೇಳಿದರೆ ಫುಲ್ಲು ಇವಾಗ ಮರಿ ಎಲ್ಲ ಜಾಗಕ್ಕೂ ಕರ್ಟನ್ ಇಲ್ಲ, ಸ್ವಲ್ಪ ಜಾಗ ಜಾಸ್ತಿ ಬಿಟ್ಟಿದ್ವಲ್ಲ, 60% ಶೆಡ್ಡಿಗೆ ಹೋಗಿದೆ. ಇರುವಷ್ಟು ಜಾಗದಲ್ಲಿ ಕರ್ಟನ್ ಇದೆ. ಹಾಗಾಗಿ ಮರಿಗಳಿಗೆ ತುಂಬ ಚಳಿ ಆದರೆ ಇಲ್ಲಿ ಒಳಗೆ ಬಂದು ಕೂತ್ಕೊಳ್ತವೆ, ಇಲ್ಲ ಅಂತೇಳಿದರೆ ನಾರ್ಮಲಾಗಿ ಜಾಸ್ತಿ ಜಾಗ ಬಿಟ್ಟಿದ್ದೀವಲ್ಲ ಅಲ್ಲಿ ತಿರುಗಾಡ್ಕೊಂಡಿರ್ತದೆ. ಈ ಮರಿಗಳಿಗೆ ವ್ಯಾಕ್ಸಿನೇಷನ್ ಇರ್ತದೆ ಅಂತೇಳಿದರೆ 3 ವ್ಯಾಕ್ಸಿನೇಷನ್ ಇರ್ತದೆ, first week, second week, third week ಅಂತ. ಹಾಗೆ ಫಸ್ಟ್ ವೀಕಲ್ಲಿ ವ್ಯಾಕ್ಸಿನ್ ಮಾಡುವಂಥದ್ದು ನಿಮಗೆ ತೋರಿಸ್ಲಿಕ್ಕಾಗಿಲ್ಲ. ಈಗ ನಾಳೆ ಅಂದರೆ 11 ಡೇಸಿಗೆ ಸೆಕೆಂಡ್ ವ್ಯಾಕ್ಸಿನೇಷನ್ ಮಾಡ್ತೀವಿ. ಅದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಗೆ ಯಾವ ಕಾರಣಕ್ಕೆ ವ್ಯಾಕ್ಸಿನೇಷನ್ ಅಂತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಈ ಕೋಳಿ ಸಾಕಾಣಿಕೆ ಎನ್ನುವಂಥದ್ದು ಕಷ್ಟನೂ ಅಲ್ಲ, ಆ ಕಡೆ ಸುಲಭನೂ ಅಲ್ಲ. ಅಂತೇಳಿದರೆ ಹಾರ್ಡ್ ವರ್ಕ್ ಇರಬೇಕು, ಅದರ ಜೊತೆ ಸ್ಮಾರ್ಟ್ ವರ್ಕ್ ಕೂಡ ಇರಬೇಕು. ಖಾಲಿ ಹಾರ್ಡ್ ವರ್ಕೇ ಮಾಡ್ತಾಯಿದ್ರೆ ಅದು ಕೂಡ ಕಷ್ಟನೇ. ನೋಡಿ, ನಾವಿದು ದೊಡ್ಡ ಫೀಡರ್ ಅಂತೇಳಿದರೆ ಹೀಗೆ ಈ ಮರಿಗಳಿಗೆ ಜಾಸ್ತಿ ಜಾಗ ಕೊಡ್ತಾ ಹೋಗ್ತೀವಲ್ಲ, ಆವಾಗ ಈ ದೊಡ್ಡ ಫೀಡರನ್ನ ಕಂಟಿನ್ಯೂ ಮಾಡಿಬಿಟ್ಟು ಮೊದಲು ಮರಿ ಬರುವಾಗ ಇಟ್ಟಂಥ ಫೀಡರ್ನೆಲ್ಲ ರಿಮೂವ್ ಮಾಡ್ತಾ ಹೋಗುವಂಥದ್ದು. ಟೋಟಲಾಗಿ ಇದೇ ಫೀಡರನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಹೋಗುವಂಥದ್ದು. ಕೆಲವೊಬ್ಬರು ಮೊದಲಿನ ವೀಡಿಯೋಗೆ ಕೇಳ್ತಾ ಇದ್ರಿ, ಶೆಡ್ಡಿದು ಉದ್ದ ಎಷ್ಟು, ಅಗಲ ಎಷ್ಟು, ಎಷ್ಟು ಮರಿ ಹಿಡೀತದೆ ಈ ಶೆಡ್ಡಲ್ಲಿ. ಇದು ಈಗ ನಿಮಗೆ ಇದ್ರ ಬಗ್ಗೆ ಎಲ್ಲ ನಾನು ಮರಿಯನ್ನು ಫುಲ್ ಶೆಡ್ಡಿಗೆ ಬಿಟ್ಟ ನಂತರ ಶೆಡ್ಡಿದು ಉದ್ದ, ಅಗಲ, ಎಷ್ಟು ಮರಿ ಇಡಬೇಕು, ಒಂದು ಮರಿಗೆ ಎಷ್ಟು ಜಾಗ ಬೇಕು, ಎಲ್ಲ ಡೀಟೇಲ್ಸನ್ನು ನಾನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ವಿಡಿಯೋ ಮಾಡ್ತಾ ಹೋಗ್ತೇನೆ ನಿಮಗೆ. ಇದು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.